ಶ್ರೀ ಮಹಂತ ಶಿವಯೋಗಿ ಮಠ ಟ್ರಸ್ಟ್ ವತಿಯಿಂದ ಶ್ರೀ ಕ್ಷೇತ್ರ ಬೇಬಿ ಮಠ ಮತ್ತು ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳವರ ನೇತೃತ್ವದಲ್ಲಿ ಚಂದ್ರವನ ನವರಾತ್ರಿ ಉತ್ಸವದ ನವರಾತ್ರಿ ಸಮಾರೋಪ ಸಮಾರಂಭ ಮತ್ತು ಕಾವೇರಿ ಪ್ರಶಸ್ತಿ ಪ್ರದಾನ, ಮಹಿಳೆಯರಿಗೆ ಮಡಿಲಕ್ಕಿ ವಿತರಣೆ ಕಾರ್ಯಕ್ರಮ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಸಮಾರೋಪ ಸಮಾರಂಭವನ್ನು ಗಣ್ಯರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು.
GT ದೇವೇಗೌಡರು, ಮಾನ್ಯ ಶಾಸಕರು, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ, ಎಲ್ಲ ಗಣ್ಯರು ಜೊತೆಗೂಡಿ ಜ್ಯೋತಿ ಬೆಳಗಿಸುವ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಬೇಬಿ ಮಠ ಮತ್ತು ಡಿಎಂಎಸ್ ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿಗಳು, ಗೋಶಾಲೆಯನ್ನು ಬೇಬಿ ಗ್ರಾಮದಲ್ಲಿರುವ 5 ಎಕರೆ ಪ್ರದೇಶದಲ್ಲಿ ಮೇವು ಮತ್ತು ಅದಕ್ಕೆ ಬೇಕಾಗುವ ಸವಲತ್ತುಗಳನ್ನು ನಿರ್ಮಾಣ ಮಾಡಲು ಸಂಕಲ್ಪ ಮಾಡಿದ್ದೇ ಆದರೆ ಎಂದು ಅನೇಕ ಭಕ್ತಾದಿಗಳು ದೇಣಿಗೆ ನೀಡುತ್ತಿದ್ದಾರೆ ಎಂದರು. ತಾಯಿ ಹಾಲನ್ನು 1 ವರ್ಷ ಕುಡಿಸುತ್ತಲೇ ಆದರೆ ಸಾಯುವವರೆಗೂ ಕುಡಿಸುವ ತಾಯಿ ಎಂದರೆ ಅದು ಗೋಮಾತೆ. ನಾವು ಗೋವನ್ನು ಸಂರಕ್ಷಣೆ ಮಾಡಬೇಕು. ಗೋ ಉತ್ಪತ್ತಿ ನಮ್ಮ ಭೂಮಿಗೆ ಬೀಳಲಿಲ್ಲ ಎಂದರೆ ಭೂಮಿಯಲ್ಲಿ ಶುದ್ಧ ಆಹಾರವನ್ನು ಬೆಳೆಯುವುದಕ್ಕೆ ಸಾಧ್ಯವಿಲ್ಲ ಎಂದರು. ತಾಯಿ ಬೇಕು ಜನ್ಮ ನೀಡುವುದಕ್ಕೆ, ಬದುಕಲು ಬೇಕು ಗೋಮಾತೆ ಎಂದು ಆಶೀರ್ವಚನ ನೀಡಿದರು.
ಗೋಶಾಲೆಯನ್ನ ಬೇಬಿ ಗ್ರಾಮದಲ್ಲಿರುವಂತ 5 ಎಕರೆ ಪ್ರದೇಶದಲ್ಲಿ ಮೇವು ಮತ್ತು ಅವರಿಗೆ ಬೇಕಾಗಿರುವಂತ ಸವಲತ್ತುಗಳನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿದ್ದೆ. ಆದ್ರೆ ಈಗ ಗೋಶಾಲೆಗೆ ಮತ್ತೊಬ್ಬರು ಶಾಶ್ವತ ಶಾಲೆಯ ಆಲ್ನಳ್ಳಿಯ ಹೆಸರು MR Chaudhary ಅವರು 1 ಲಕ್ಷ ರೂಪಾಯಿನ ಗೋಶಾಲೆ ಕೊಡ್ತಾ ಇದ್ದಾರೆ. 1,11,111 ರೂಪಾಯಿ. ಅವ್ರಿಗೊಂದು ಚಪ್ಪಾಳೆ ಇರ್ಲಿ. ನಮ್ಮ ಎರಡನೇ ತಾಯಿ ಅಂತ ಅಂದ್ರೆ ನಾನು ಯಾವಾಗ್ಲೂ ಗೋಮಾತೆ ಅಂತ ಇರ್ತೀನಿ. ಯಾಕೆ ಅಂತಂದ್ರೆ ತಾಯಿ 9 ತಿಂಗಳು ಕೊಡಿಸ್ತಾಳೆ, 1 ವರ್ಷ ಕೊಡಿಸ್ತಾಳೆ, 1.5 ವರ್ಷ ಕೊಡಿಸ್ತಾಳೆ. ಆದ್ರೆ ಸಾಯೋವರೆಗೂ ಕೊಡಿಸೋ ತಾಯಿ ಯಾರು ಅಂತಂದ್ರೆ ಅವಳೇ ಗೋಮಾತೆ. ಹೋಗ್ಲಿ ಬಿಡು, ಬದುಕಿದ್ದಾಗ ಕುಡಿತೀವಿ, ಆದ್ರೆ ಸತ್ತಾಗ ಹಾಲು ತುಪ್ಪ ಬೇಕು ಅಂದ್ರೆ ಅವಳದೇ ಬೇಕು ಕಣ್ರಿ, ಇನ್ಯಾರ್ದು ಅಲ್ಲ. ನಾವು ಗೋನ ಸಂರಕ್ಷಣೆ ಮಾಡ್ಲಿಲ್ಲ ಅಂತಂದ್ರೆ ಗೋವಿಂದ ಬರುವ ಉತ್ಪತ್ತಿಗಳು ಆಗ್ಬೋದು. ಇವೆಲ್ಲ ನಮ್ಮ ಭೂಮಿಗೆ ಗೋ ಉತ್ಪತ್ತಿ ಏನ್ ಬೀಳ್ಲಿಲ್ಲ ಅಂತಂದ್ರೆ ಭೂಮಿಯಲ್ಲಿ ಅತ್ಯಂತ ಉತ್ತಮ ಮತ್ತು ಶುದ್ಧ ಆಹಾರವನ್ನ ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಬೇಕು ಗೋಮಾತೆ. ತಾಯಿ ಬೇಕು ಜನ್ಮ ಕೊಡಕ್ಕೆ, ಆದ್ರೆ ಬದುಕೋಕ್ ಬೇಕು ಗೋಮಾತೆ ಬೇಕು. ಆಕೆ ಗೋಮಾತೆಯ ಒಂದು ಸೇವೆಯನ್ನ ಶ್ರೀಮಠ ಮಾಡ್ತಾ ಇರ್ಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿದೀವಿ. ಈ ಪ್ರಾರಂಭದಲ್ಲೇ ಇವರು 2 ಜನ ಘೋಷಣೆ ಮಾಡಿದ್ದು ನಂಗೆ ತುಂಬಾ ಸಂತೋಷ ಅಂತ ಅನ್ಕೊಂಡಿದ್ದೆ.
ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಪಿರಮಿಡ್ ಧ್ಯಾನಕೇಂದ್ರ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ತ್ರಿನೇತ್ರ ಸ್ವಾಮೀಜಿಗಳು ಸಮಾಜಮುಖಿ ಕೆಲಸ ಮಾಡಿಕೊಂಡು ಬರುತ್ತಿದ್ದಾರೆ. ಮಠಮಾನ್ಯಗಳು ಇಂತಹ ಧಾರ್ಮಿಕ ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಮಾಡುವುದು ಶ್ಲಾಘನೀಯ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ತಮ್ಮದೇ ಆದಂಥ ಒಂದು ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡು ಬಹಳ ತಪಸ್ಸನ್ನು, ಈ ನಾಡಿನ ಜನರಿಗೆ ನೆಮ್ಮದಿಯನ್ನು, ಪ್ರಕೃತಿ ಈ ನಾಡಿನ ಜನಕ್ಕೆ ವರ ಆಗಬೇಕೇ ವಿನ ಮಾರಕ ಆಗದೇ ಇರೋ ರೀತಿಯಲ್ಲಿ ಈ ಹೊಳೆ ಪಕ್ಕದಲ್ಲೇ ಇದ್ರೂ ಚಂದ್ರವನ ವನಕ್ಕೆ ಯಾವುದೇ ತೊಂದರೆ ಆಗದಾಗೆ ಅವರ ಸದಾ ನಿರಂತರವಾದ ತಪಸ್ಸು ಜ್ಞಾನ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ನಾನು ಕಳೆದ 30 ವರ್ಷದಿಂದ ಅವರನ್ನು ನೋಡಿದ್ದೀನಿ. ದಿನೇ ದಿನೇ ಅವರು ಶಕ್ತಿಯನ್ನು ಇಮ್ಮಡಿ ಮಾಡ್ಕೋತಾ ಇದ್ದಾರೆ. ಆ ಶಕ್ತಿ ನಮ್ಮಂಥ ನಿಮ್ಮಂಥ ಲಕ್ಷಾಂತರ ಜನಕ್ಕೆ, ನಾಡಿಗೆ ಅದರ ಉಪಯೋಗ ಆಗುತ್ತೆ ಅನ್ನೋ ಒಂದು ನಂಬಿಕೆ, ಭರವಸೆ ನಾವು ಇಟ್ಕೊಂಡಿದ್ದೀವಿ. ಎಲ್ಲರೂ ಅದನ್ನು ಆ ಶಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಜನ ಯಾಕೆ ಬರ್ತಾರೆ ಅಂದರೆ, ಎಲ್ಲೋ ಒಂದು ಕಡೆ ನೆಮ್ಮದಿ ಇದ್ದರೆ ಬರ್ತಾರೆ, ಇಲ್ಲ ಅಂದರೆ ಅದರಿಂದ ಉಪಯೋಗ ಇದ್ದರೆ ಬರ್ತಾರೆ. ಎರಡರೊಳಗೊಂದು ಏನೂ ಇಲ್ಲ ಅಂದರೆ ಯಾರೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ನೂರಾರು ಕಿಲೋಮೀಟ್ರಿಂದ ಬಂದು ಗಂಟೆಗಟ್ಟಲೆ ಇಲ್ಲಿ ಕೂತಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಂಸದರು ಹಾಗೂ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ದೇವಾಲಯದ ಮುಂಭಾಗದ ಪ್ರಾಂಗಣದ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ಮಠಮಾನ್ಯಗಳು ಇಲ್ಲದಿದ್ದರೆ ಶೈಕ್ಷಣಿಕ ಪ್ರಗತಿ ಸಾಧ್ಯವಾಗುತ್ತಿರಲಿಲ್ಲ. ಈ ನಿಟ್ಟಿನಲ್ಲಿ ಶ್ರೀರಂಗಪಟ್ಟಣದ ಚಿತ್ರವನ್ನು ಆಶ್ರಮ ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವ ಕಾಯಕ ಪ್ರಶಸ್ತಿ ನಿಜಕ್ಕೂ ಉತ್ತಮ ಕೆಲಸವಾಗಿದೆ. ಸಾಧಕರನ್ನ ಗುರುತಿಸಿ ಗೌರವಿಸುವುದು ಅತ್ಯುತ್ತಮ ಕೆಲಸ ಎಂದು ಹೇಳಿದರು.
ಒಂದು ಬಹಳ ಒಳ್ಳೆಯ ರೀತಿಯಂತ ಧರ್ಮ ಕ್ಷೇತ್ರವನ್ನಾಗಿ, ಪುಣ್ಯ ಕ್ಷೇತ್ರವನ್ನಾಗಿ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ನಡೀತಾ ಇದೆ. ಈ ಕಡೆ ಕಾವೇರಿಯ ಮರಳು, ಕಾವೇರಿಯ ನದಿ ತಟದಲ್ಲಿ ಈ ರೀತಿಯಾದಂತ ಒಂದು ಆಶ್ರಮ ಮಠ ಇರುವುದು ಇನ್ನೂ ಹೆಚ್ಚು ಮನಸ್ಸಿಗೆ ನೆಮ್ಮದಿ ಕೊಡ್ಲಿಕ್ಕೆ ಸಾಧ್ಯತೆ. ಆ ನೆಮ್ಮದಿ ಕೊಡ್ಲಿಕ್ಕೆ ಸಾಧ್ಯತೆಯಿಂದ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಇಲ್ಲಿ ಬಂದಿದ್ದೀರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ಪಿರಮಿಡ್ ಧ್ಯಾನ ಕೇಂದ್ರದ ಉದ್ಘಾಟನೆ ಆಯಿತು. ಈ ಧ್ಯಾನ ಕೇಂದ್ರದ ಉದ್ಘಾಟನೆ ಮುಖಾಂತರ ಇಲ್ಲಿಯೂ ಸಹಿತ ಯಾರು ಧ್ಯಾನ ಮಾಡುವಂಥವ್ರು, ಯೋಗ ಎಕ್ಸರ್ಸೈಸ್ ಮಾಡುವಂಥವ್ರು, ಅವರಿಗೆಲ್ಲ ಒಂದು ಅವಕಾಶ ಕೊಡುವಂಥದ್ದು. ಇವತ್ತು ದೇಶದ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಜಿಯವರು ಏನೊಂದು ಡಿಕ್ಲೇರ್ ಮಾಡಿದ್ರು, ಯೋಗ ದಿನಾಚರಣೆ, ಯೋಗ ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಯೋಗ ದಿನಾಚರಣೆ ಮಾಡ್ತಿದ್ವಿ ನಾವು. ವಿಶ್ವಸಂಸ್ಥೆಗೆ ರಿಕ್ವೆಸ್ಟ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ದಿನಾಚರಣೆಯ ಡಿಕ್ಲೇರ್ ಆಗಿದ್ರಿಂದ ಇವತ್ತು ನೂರಾರು ರಾಷ್ಟ್ರಗಳಲ್ಲಿ ಇವತ್ತು ಯೋಗದ ಒಂದು ಪ್ರಾಕ್ಟೀಸ್, ಯೋಗ ಎಕ್ಸಸೈಸು, ಯೋಗ ಧ್ಯಾನ ಇವತ್ತು ನಡೀತಾ ಇರೋದು ನಿಮ್ಮೆಲ್ಲರಿಗೂ ಗುರ್ತಿದೆ.
ಈ ಸಂದರ್ಭದಲ್ಲಿ ಕರ್ನಾಟಕ ವಿಧಾನಸಭೆ ಉಪಾಧ್ಯಕ್ಷರಾದ ರುದ್ರಪ್ಪ ಮಾನಪ್ಪ ಲಮಾಣಿಯವರಿಗೆ ರಾಷ್ಟ್ರಮಟ್ಟದ ಶ್ರೇಷ್ಠ ಕಾವೇರಿ ಪ್ರಶಸ್ತಿ ಪ್ರದಾನ, ಕಾಯಕ ಸೇವಾ ಧುರೀಣ ಪ್ರಶಸ್ತಿಯನ್ನು ಬನ್ನಿಕೋಡ್ ಮಹದೇವ್, ರಾಮಕೃಷ್ಣ ಮಹದೇವಯ್ಯ ಹಾಗೂ ಚಂದ್ರೇಗೌಡ ಅವರಿಗಳಿಗೆ ನೀಡಿ ಗೌರವಿಸಿದರು. ಮಡಿಲಕ್ಕಿ ವಿತರಣೆಗೆ ಧನಲಕ್ಷ್ಮೀ ಚಲುವರಾಯಸ್ವಾಮಿಯವರು ಚಾಲನೆ ನೀಡಿದರು. ಬಳಿಕ ನೆರೆದಿದ್ದ ನೂರಾರು ಮಹಿಳೆಯರಿಗೆ ಮಡಿಲಕ್ಕಿ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ರಮೇಶ್ ಬಾಬು ಬಂದಿಸಿದ್ದೇಗೌಡ, ಜಿಟಿ ದೇವೇಗೌಡ, ಟ್ರಸ್ಟ್ನ ಕಾರ್ಯದರ್ಶಿ ಶಿವಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಇದ್ದರು.
ಕೆಪಿ ಸ್ವಾಮಿಯವರ ಪೌರಾಣಿಕ ನಾಟಕ ಸಂಪುಟ ರಂಗಕುಸುಮ ಪುಸ್ತಕ ಬಿಡುಗಡೆ ಹಾಗೂ ರಂಗ ಕಲಾವಿದರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಅಕ್ಟೋಬರ್ 5ರ ಬೆಳಿಗ್ಗೆ 11 ಗಂಟೆಗೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಸಂಘದ ಕಾರ್ಯದರ್ಶಿ ಲೋಕೇಶ್ ಚಂದ್ಗಾಲು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಶಾಸಕ, ಕರ್ನಾಟಕ ಸಂಘದ ಪ್ರಧಾನ ಪೋಷಕ ಎಂ ಶ್ರೀನಿವಾಸ್ ಅಧ್ಯಕ್ಷತೆಯ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಹಾಗೂ ಸಂಘದ ಪ್ರಧಾನ ಪೋಷಕ ಕೆಟಿ ಶ್ರೀಕಂಠೇಗೌಡ ಪುಸ್ತಕ ಬಿಡುಗಡೆ ಮಾಡುವರು ಎಂದರು. ಖ್ಯಾತ ಸಾಹಿತಿ ಡಾಕ್ಟರ್ ಸಿ ನಾಗಣ್ಣ ಪುಸ್ತಕದ ಕುರಿತು ಮಾತನಾಡಲಿದ್ದು, ನಾಟಕದ ಮೇಸ್ಟ್ರು ಖ್ಯಾತಿಯ ಲಕ್ಷ್ಮಯ್ಯ, ರಂಗಭೂಮಿ ಕಲಾವಿದರಾದ B Venkat, doctor Prem Kumar, C Doddandachar, Appajigowda, Vijayalakshmi lighting ಡೆಕೊರೇಟರ್ಸ್ನ ಅಶೋಕಕುಮಾರ್, ಪುಸ್ತಕ ಪ್ರಕಾಶಕ ಆನಂದ್ ಕೊರಟಿಯವರನ್ನು ಕರ್ನಾಟಕ ನಾಟಕ ಅಕಾಡೆಮಿಯ ಸದಸ್ಯ ಜಿಪಿಒ ಚಂದ್ರು ಸನ್ಮಾನಿಸುವರು. ಪುಸ್ತಕದ ಕರ್ತೃ ಕೆಪಿ ಸ್ವಾಮಿ ಉಪಸ್ಥಿತರಿರುವರು ಎಂದು ವಿವರಿಸಿದರು.
ಎರಡು ಕಾರ್ಯಕ್ರಮಗಳನ್ನು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಪತ್ರಿಕಾಗೋಷ್ಠಿಗೆ ಬಂದಿದ್ದೇವೆ. 5ನೇ ತಾರೀಕು ಒಂದು ಕಾರ್ಯಕ್ರಮ, ಇನ್ನೊಂದು 7ನೇ ತಾರೀಕು ಇನ್ನೊಂದು ಕಾರ್ಯಕ್ರಮ.
5ನೇ ತಾರೀಕಂದು KP ಸ್ವಾಮಿಯವರು ಅವ್ರು ಬರೆದಿರ್ತಕ್ಕಂಥ ಪೌರಾಣಿಕ ನಾಟಕ ಸಂಪುಟ ರಂಗಕುಸುಮ ಅಂತಕ್ಕಂಥ ಪುಸ್ತಕ ಬಿಡುಗಡೆ. ಹಾಗೆಯೇ ಆ ಸಂದರ್ಭದಲ್ಲಿ ರಂಗಕಲಾವಿದರು ಹಾಗೆ ಮುದ್ರಣ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಿರ್ತಕ್ಕಂಥ ಸಾಧಕರನ್ನು ಸನ್ಮಾನಿಸ್ತಕ್ಕಂಥದ್ದು ಕೂಡ ಅದರೊಟ್ಟಿಗೆ ಇರ್ತದೆ. KP ಸ್ವಾಮಿಯವರು ತಮಗೆ ಪರಿಚಯ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಶ್ರೀಯುತರು ಕೊಪ್ಪದ ಸರ್ವೋದಯ ಪ್ರೌಢಶಾಲೆಯಲ್ಲಿ ಅಧ್ಯಾಪಕರಾಗಿ, ತದನಂತರದಲ್ಲಿ ಕರ್ನಾಟಕ ಕೃಷಿ ಕೈಗಾರಿಕಾ ನಿಗಮದಲ್ಲಿ ಸಹಾಯಕ ವ್ಯವಸ್ಥಾಪಕ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಸಾಹಿತ್ಯಿಕವಾಗಿ ಅವರ ಕೃಷಿಯನ್ನು ನೋಡಿದ್ರೆ ನಿಜವಾಗ್ಲೂ ಅದ್ಭುತ ಅನಿಸತ್ತೆ. ಸಿದ್ದಪ್ಪಾಜಿ ಕುರಿತಂತೆ ಎಂಥ ಮಹತ್ವದ ಕಾವ್ಯಗಳನ್ನು ರಚಿಸಿದ್ದಾರೆ ಅಂತಂದರೆ, ಒಂದು ಮಹತ್ವದ ಕಾವ್ಯನೂ ಕೂಡ ಬಂದಿದೆ. ಷಟ್ಪದಿಯನ್ನು ಆಧರಿಸಿ ಷಟ್ಪದಿ ಮಹಾಕಾವ್ಯವನ್ನು ರಚನೆ ಮಾಡಿದ್ದಾರೆ. ಹಾಗೆ ಅವ್ರು ಬರೆದಿರ್ತಕ್ಕಂಥ ಸಿದ್ದಪ್ಪಾಜಿ ಕುರಿತಾದಂಥ ಹಾಡುಗಳು ಧ್ವನಿಸೂಳಿಯಲ್ಲಿ ಕೂಡ ಲಭ್ಯ ಇದ್ದಾವೆ. ಅಂಥ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಹಾಗೆ ಜೊತೆಗೆ ಅವರು ರಂಗಕಲಾವಿದರು ಕೂಡ ಆಗಿದ್ದಾರೆ. ಇಂಥ ಸಾಧಕರು ಈಗ ಇನ್ನೊಂದು ರಂಗಕುಸುಮ ಅಂತಕ್ಕಂಥ ಮಹತ್ವದ ಕೃತಿಯನ್ನು ಒಂದು ಹೊರತಂದಿದ್ದಾರೆ. ಅದನ್ನು ನಮ್ಮ ಕರ್ನಾಟಕ ಸಂಘದ ವತಿಯಿಂದ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಸಾಧಕರನ್ನು ಸನ್ಮಾನಿಸ್ತಕ್ಕಂಥದ್ದು ಕೂಡ ಇದೆ. ಈಗಾಗಲೇ ಇನ್ವಿಟೇಷನ್ ನಿಮ್ಮ ಕೈಗೆ ಕೊಟ್ಟಿದ್ದೇನೆ, ಮತ್ತೆ ನಾನೇನು ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಪ್ರಧಾನ ಪೋಷಕರು ಮಾಜಿ ಶಾಸಕರಾಗಿರ್ತಕ್ಕಂಥ ಎಂ ಸೀನಣ್ಣ ಅವರು ವಹಿಸ್ತಾರೆ. ಹಾಗೆ ಪುಸ್ತಕ ಬಿಡುಗಡೆಯನ್ನು ನಮ್ಮ ಸಂಘದ ಇನ್ನೊಬ್ಬರು ಪ್ರಧಾನ ಪೋಷಕರು ಮೇಲ್ಮನೆಯ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀ KT ಶ್ರೀಕಂಠೇಗೌಡರು ಇರ್ತಾರೆ. ಹಾಗೆ ಈ ಪುಸ್ತಕ ಕುರಿತು ಡಾಕ್ಟರ್ ಸಿ ನಾಗಣ್ಣವರು ಅವರು ಮಾತನಾಡ್ತಾರೆ. ಮೈಸೂರಿನವರು, ಅತ್ಯಂತ ದೊಡ್ಡ ಸಾಹಿತಿ, ಅವರು ಮಾತನಾಡ್ತಾರೆ. ಹಾಗೆ ಆ ಕಾರ್ಯಕ್ರಮ 5ನೇ ತಾರೀಕು ಇರ್ತದೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸುದ್ದಿ ಮಾಡಿಕೊಡ್ಬೇಕು, ಪ್ರಚಾರ ಕೊಡಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ.
ಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕ HK Nagappa, ಸದಸ್ಯ ರವಿ ಇದ್ದರು.
ಮಂಡ್ಯ ಕೃಷಿಕ್ ಸರ್ವೋದಯ ಟ್ರಸ್ಟ್ನ ರಜತ ಮಹೋತ್ಸವ ಸಂಭ್ರಮದ ಅಂಗವಾಗಿ ಅಕ್ಟೋಬರ್ 11ರಂದು ಬೆಳಿಗ್ಗೆ 10 ಗಂಟೆಗೆ ಕೆಎಎಸ್, ಐಎಎಸ್, ಬ್ಯಾಂಕಿಂಗ್ ಮತ್ತಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾಹಿತಿ ಹಂಚಿಕೊಳ್ಳಲು ಬುನಾದಿ ತರಬೇತಿ ಕಾರ್ಯಾಗಾರವನ್ನು ಟ್ರಸ್ಟ್ನ ಡಾಕ್ಟರ್ HD Chowdaiah ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಟಿ ತಿಮ್ಮೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಸಕ್ತ ವರ್ಷದಲ್ಲಿ 60,000ಕ್ಕೂ ಹೆಚ್ಚು ಹುದ್ದೆಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಈ ಕಾರ್ಯಾಗಾರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮಾಹಿತಿ, ಮಾರ್ಗದರ್ಶನ ಮತ್ತು ತರಬೇತಿಯನ್ನು ನೀಡಲಾಗುತ್ತದೆ ಎಂದರು. ಕೆನರಾ ಬ್ಯಾಂಕ್ನ ನಿವೃತ್ತ ವ್ಯವಸ್ಥಾಪಕ ಡಾಕ್ಟರ್ ST Ramachandra ನೇತೃತ್ವದಲ್ಲಿ ಬ್ಯಾಂಕಿಂಗ್ ಪರೀಕ್ಷೆ ಬಗ್ಗೆ ಹಾಗೂ ಡಾಕ್ಟರ್ ಹೇಮಚಂದ್ರ ಅವರ ನೇತೃತ್ವದಲ್ಲಿ ಐಎಎಸ್, ಕೆಎಎಸ್ ಸೇರಿ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಹತ್ವ, ಸವಾಲು, ಪರೀಕ್ಷಾ ವಿಧಾನ, ಪಠ್ಯಕ್ರಮ ಮತ್ತು ಪರೀಕ್ಷಾ ಪೂರ್ವ ಸಿದ್ಧತೆ ಬಗ್ಗೆ ಮಾರ್ಗದರ್ಶನ ಕೊಡುವರು. ಅಧ್ಯಕ್ಷ ಟಿ ತಿಮ್ಮೇಗೌಡ, ಕಾರ್ಯಾಧ್ಯಕ್ಷ ಡಾಕ್ಟರ್ ರಾಮಲಿಂಗಯ್ಯ, ಉಪಾಧ್ಯಕ್ಷ ಡಾಕ್ಟರ್ ಎಂ ಮಾದಯ್ಯ, ಕಾರ್ಯದರ್ಶಿ ಡಾಕ್ಟರ್ KB Borayya, ಜಂಟಿ ಕಾರ್ಯದರ್ಶಿ ಡಾಕ್ಟರ್ ST Ramachandra, ಸಂಘಟನಾ ಕಾರ್ಯದರ್ಶಿ DS Devaraju, ಮುಖ್ಯ ಸಂಚಾಲಕ ಡಿ ರವಿಕುಮಾರ್, ಖಜಾಂಚಿ ಎಸ್ ಲೋಕೇಶ್, ಧರ್ಮದರ್ಶಿ SN Sharada Ramesh Raju, CL Nanjaraju, doctor HA Venkatappa ಭಾಗವಹಿಸಲಿದ್ದಾರೆ ಎಂದು ವಿವರಣೆ ನೀಡಿದರು.
1997ರಲ್ಲಿ ಪ್ರಾರಂಭ ಆದ್ರೂ ಇದುವರೆಗೆ ನಾವು ಸುಮಾರು 25 ವರ್ಷಗಳು ಈ ಒಂದು ಟ್ರಸ್ಟು ಬೆಳೆದು ಬಂದು 12,000ಕ್ಕೂ ಹೆಚ್ಚು ಉದ್ಯೋಗಾಕಾಂಕ್ಷಿಗಳಿಗೆ ನಾವು ತರಬೇತಿಯನ್ನು, ಮಾರ್ಗದರ್ಶನವನ್ನು ಕೊಟ್ಟಿದ್ದೀವಿ. ಸುಮಾರು 1,000ಕ್ಕೂ ಹೆಚ್ಚು ಅಭ್ಯರ್ಥಿಗಳು ವಿವಿಧ ಹುದ್ದೆಗಳಿಗೆ ನಮ್ಮ ತರಬೇತಿ ಮುಖಾಂತರ ವಿವಿಧ ಹುದ್ದೆಗಳಿಗೆ ಆಯ್ಕೆಯಾಗಿ ಅವರು ರಾಜ್ಯ ಮತ್ತು ದೇಶದ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದರಲ್ಲಿ ಸ್ಟೇಟ್ ಸರ್ವೀಸು, ಸೆಂಟ್ರಲ್ ಸರ್ವೀಸು ಮತ್ತು ಬ್ಯಾಂಕಿಂಗು, ಇತರೆ ಅನೇಕ ಸರ್ವೀಸ್ಗಳಲ್ಲಿ ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ತಾವು ನೋಡಿ, ಬ್ರೋಷರ್ನಲ್ಲಿ ಸಂಸ್ಥೆಯಲ್ಲಿ ಲಭ್ಯವಿರುವ ಸೌಲಭ್ಯಗಳನ್ನು ನಾವು ಹೇಳಿದ್ದೀವಿ, ಆಮೇಲೆ ತರಬೇತಿ ಕೊಡ್ತಾ ಇರುವಂಥ ವಿವರಗಳನ್ನು ಹೇಳಿದ್ದೀವಿ, ಮತ್ತು ನಮ್ಮ ಮುಂದಿನ ಉದ್ದೇಶಗಳನ್ನು ಹೇಳಿದ್ದೀವಿ. ಜೊತೆಗೆ ನಮ್ಮ ಮಹಾಪೋಷಕರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಗಳವರು, ಜೊತೆಗೆ ನಿಶ್ಚಲಾನಂದ ಮಹಾಸ್ವಾಮೀಜಿಯವರು ಪೋಷಕರು, ಸಂಸ್ಥಾಪಕ ಅಧ್ಯಕ್ಷರು ಡಾಕ್ಟರ್ HD ಚೌಡಯ್ಯನವರು, ಮತ್ತು ನಮ್ಮ ಪದಾಧಿಕಾರಿಗಳು, ಧರ್ಮದರ್ಶಿಗಳ ವಿವರ ನೇಮ್ಸನ್ನು ಕೊಟ್ಟಿದ್ದೀವಿ. ಇವತ್ತಿನ ಒಂದು ಪತ್ರಿಕಾ ಪ್ರಕಟಣೆಯ ಮುಖ್ಯ ಉದ್ದೇಶ ಈ ಒಂದು ರಜತ ಮಹೋತ್ಸವದ ಇದು ಘಟನೆಯ ಜೊತೆಗೆ ಇದನ್ನು ಹೆಚ್ಚು ಪ್ರಚಾರ ಕೊಡಬೇಕು ರಜತ ಮಹೋತ್ಸವ ಮತ್ತು ಟ್ರಸ್ಟ್ ಬಗ್ಗೆ. ಎರಡನೇದು, ನಮ್ಮ ಟ್ರಸ್ಟ್ ಪ್ರತಿ ವರ್ಷ ಬುನಾದಿ ತರಬೇತಿಯನ್ನು ಮಾಡ್ತಾಯಿದ್ದೆವು. ನಮಗೇನಾಗಿದೆ, ನಮ್ಮ ಬುನಾದಿ ತರಬೇತಿಗೆ ಪ್ರಾರಂಭದಲ್ಲಿ ನಮ್ಮ ಡಾಕ್ಟರ್ ಮಾದಯ್ಯನವರು ಮತ್ತು ಇತರೆ ಟ್ರಸ್ಟಿಗಳು, ರಾಮಲಿಂಗಯ್ಯನವರು, ಬೋರಯ್ಯನವರು, ಇತರೆ ದೇವರಾಜು ಟ್ರಸ್ಟಿಗಳು ಹೆಲ್ಪ್ ಮಾಡ್ತಿದ್ರು ಬುನಾದಿ ಟ್ರಸ್ಟ್ಗೆ. ಅಂದರೆ ನಮ್ಮ ಉದ್ಯೋಗಾಕಾಂಕ್ಷಿಗಳಿಗೆ ಹೆಚ್ಚು ಅವೇರ್ನೆಸ್ಸು, ಅಂದರೆ ಅವ್ರಿಗೆ ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಯಾವ್ಯಾವುದಿದೆ, ಅವುಗಳ ವಿವರ ಏನು ಮತ್ತು ಯಾವಾಗ ಅದು ತೆಗೆದುಕೊಳ್ಬೋದು. ನಿಮಗೆ ಗೊತ್ತಿದೆ, ನಾನು ಒಬ್ಬ ರೈತನ ಮಗನಾಗಿ ಕಾಲೇಜು ಲೆಕ್ಚರರ್ ಆಗಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ತಗೊಂಡು 1974ರಲ್ಲಿ ಅಸಿಸ್ಟೆಂಟ್ ಕಮಿಷನರಾಗಿ ಸೆಲೆಕ್ಟಾಗಿ ಫಸ್ಟ್ ಪೋಸ್ಟಿಂಗ್ ನಂದು ಬಿಜಾಪುರದಲ್ಲಿ ಅಸಿಸ್ಟೆಂಟ್ ಕಮಿಷನರಾಗಿ, ಆಮೇಲೆ ವಿವಿಧ ಹುದ್ದೆಗಳಲ್ಲಿದ್ದು, ಆದರೆ ನಾನು ಒಬ್ಬನೇ IAS ಅಧಿಕಾರಿಯಾಗಿರ್ಬಾರ್ದು ಮಂಡ್ಯದಲ್ಲಿ ಅಂಥೇಳಿ ಚೌಡಯ್ಯನವರು ನಾವು ಎಲ್ಲ ಸೇರಿ ಟ್ರಸ್ಟಿಗಳೆಲ್ಲ ಸೇರಿ.
ಗೋಷ್ಠಿಯಲ್ಲಿ ಕಾರ್ಯಾಧ್ಯಕ್ಷ ಡಾಕ್ಟರ್ ರಾಮಲಿಂಗಯ್ಯ, ಉಪಾಧ್ಯಕ್ಷ ಡಾಕ್ಟರ್ ಎಂ ಮಾದಯ್ಯ, ಕಾರ್ಯದರ್ಶಿ ಡಾಕ್ಟರ್ ಕೆಬಿ ಬೋರಯ್ಯ, ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಎಸ್ಟಿ ರಾಮಚಂದ್ರ, ಸಂಘಟನಾ ಕಾರ್ಯದರ್ಶಿ ಡಿಎಸ್ ದೇವರಾಜು ಇದ್ದರು.